ಎಲ್ಲ ಬನ್ನೇರುಘಟ್ಟದ ಜನತೆಗೆ ಆಶೀರ್ವಚನವನ್ನ ನೀಡಬೇಕು ಅಂತ ಈ ಮುಖೇನವಾಗಿ ಕೇಳ್ಕೊಳ್ತಾ ಇದ್ದೇನೆ.
ಆದಿರುದ್ರ ನಮಸ್ತೆಸ್ತು ಸರ್ವಮಂಗಲದಾಯಿನಿ ಸಚಿದಾನಂದ ಭೂಮಾದಿ ಅಠೋಘೋಷಿತ ರೂಪಿಣಿ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ ಜೈ. ಶ್ರೀರಾಮ್ ಜೈ ಶ್ರೀರಾಮ್. ಶ್ರೀ ಕ್ಷೇತ್ರದ ಅಧಿದೇವತೆ ಚಂಪಕಧಾಮ ಮಹಾಸ್ವಾಮಿಯ ಚರಣಗಳಿಗೆ ಭಕ್ತಿಯಿಂದ ನಮಿಸಿ, ಭಾರತ ಮಾತೆಗೆ ಭಕ್ತಿಯಿಂದ ನಮನವನ್ನು ಸಲ್ಲಿಸಿ, ಬೆಂಗಳೂರಿನ ಬನ್ನೇರುಘಟ್ಟದಲ್ಲಿ ನಡೀತಾ ಇರುವಂತಹ ಹಿಂದೂ ಸಮಾಜೋತ್ಸವದ ಈ ಸಮಾರಂಭದ ಸಾನ್ನಿಧ್ಯವನ್ನು ಅಲಂಕರಿಸಿರುವಂತಹ ಪರಮ ಪೂಜ್ಯರು ಆತ್ಮೀಯರು ಆಗಿರುವಂತಹ ವಜ್ರದೇಹಿ ಮಠದ ಶ್ರೀ ಶ್ರೀ ರಾಜಶೇಖರಾನಂದ ಮಹಾಸ್ವಾಮೀಜಿಯವರ ಸನ್ನಿಧಿಯಲ್ಲಿ ನಮಸ್ಕರಿಸಿ, ಅಧ್ಯಕ್ಷತೆಯನ್ನು ವಹಿಸಿರುವಂತಹ ರಂಗಪ್ಪನವರಲ್ಲಿ ಹಾಗೂ ಈ ಕಾರ್ಯಕ್ರಮದಲ್ಲಿ ಮಾತನಾಡಲಿಕ್ಕಾಗಿ ಆಗಮಿಸಿರುವಂತಹ ಮಧುಜೀವರಲ್ಲಿ ಹಾಗೂ ಆಗಮಿಸಿರುವಂತಹ ಎಲ್ಲ ಆತ್ಮೀಯ ಸಹೋದರ ಸಹೋದರಿಯರಲ್ಲಿ ನಮಸ್ಕರಿಸುತ್ತಾ, ಈ ದಿವಸ ನಾವೆಲ್ಲರೂ ಬನ್ನೇರುಘಟ್ಟದಲ್ಲಿ ಉತ್ಸವವನ್ನ ಆಚರಿಸಿದ್ದೇವೆ. ನೀವೆಲ್ಲರೂ ಭಕ್ತಿಯಿಂದ ಭಾರತ ಮಾತೆಗೆ ಹಾಗೂ ಎಲ್ಲ ಸಂತರಿಗೆ ಈಗಾಗಲೇ ಶೋಭಾಯಾತ್ರೆಯ ಮೂಲಕ ಉತ್ಸವದಲ್ಲಿ ಭಾಗವಹಿಸಿ, ಹಾಗೆ ಈ ಕಾರ್ಯಕ್ರಮದಲ್ಲಿ ಕೆಲವಾರು ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನೋಡಿದ್ದೀರಿ. ಹಾಗೆ ಮಲ್ಲಕಂಬ ಪ್ರದರ್ಶನವನ್ನು ಸಹ ನೋಡಿದ್ವಿ. ಭಾರತ ಮಾತೆಯ ಮಡಿಲಲ್ಲಿ ಜನ್ಮಿಸಿರುವಂತಹ ನಾವೆಲ್ಲರೂ ಪುಣ್ಯವಂತರು. ಯಾಕೆ ಅಂತ ಹೇಳಿದ್ರೆ, ಜಗತ್ತಿನಲ್ಲಿ ಯಾವ ದೇಶವನ್ನು ಸಹ ನಾವು ಆ ರೀತಿಯಾಗಿ ಕಾಣಲಿಕ್ಕೆ ಸಾಧ್ಯ ಇಲ್ಲ. ಒಂದೊಂದು ರಾಷ್ಟ್ರಗಳು ಒಂದೊಂದು ಕ್ಷೇತ್ರದಲ್ಲಿ ಅವರು ಹೆಸರನ್ನ ಗಳಿಸಿರ್ಬೋದು. ಆದರೆ ಜಗತ್ತಿನಲ್ಲಿ ಭಾರತ ಮಾತೆ ಅಂತೇಳಿ ನಾವೇನು ಕರಿತೇವೆ, ಯಾರು ಸಹ ಅಮೆರಿಕ ಮಾತೆ, ಇಂಗ್ಲೆಂಡ್ ಮಾತೆ, ಜಪಾನ್ ಮಾತೆ ಅಂತ ಯಾವ ದೇಶವನ್ನು ಕರೀಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟೇ ಅಲ್ಲ, ನಮ್ಮ ದೇಶದಲ್ಲಿ ನಾವೆಲ್ಲರೂ ಸಂತ ಪರಂಪರೆಗೆ ಗೌರವವನ್ನು ಸಲ್ಲಿಸಿ ಬಂದಂತವರು.
ನಾವೆಲ್ಲರೂ ಸಹ ಹಿಂದಿನಿಂದಲೂ ಸಂತರು, ಶರಣರು, ದಾರ್ಶನಿಕರು ಆಯಾ ಕಾಲಘಟ್ಟದಲ್ಲಿ ಅವತಾರವನ್ನು ತಾಳಿ ನಮ್ಮೆಲ್ಲರಿಗೂ ಸಹ ಆಧ್ಯಾತ್ಮಿಕ ಜ್ಞಾನವನ್ನ ಜೊತೆಗೆ ನಮಗೆ ಭಾರತೀಯ ಸಂಸ್ಕೃತಿಯನ್ನ ಉಳಿಸಿ ಬೆಳೆಸಿಕೊಟ್ಟು ಹೋಗಿದ್ದಾರೆ. ಜಗತ್ತಿಗೆ ನಾವು ಆಯುರ್ವೇದವನ್ನ ಕೊಟ್ಟಿದ್ದೇವೆ, ಯೋಗವನ್ನ ಕೊಟ್ಟಿದ್ದೇವೆ, ಇನ್ನು ಅನೇಕ ರೀತಿಯಾದಂತಹ ಕೊಡುಗೆಯನ್ನ ನಮ್ಮ ಭಾರತ ದೇಶದಲ್ಲಿ ನಾವು ಕೊಟ್ಟಿದ್ದೇವೆ. ಅದಕ್ಕಾಗಿ ಜಗತ್ತಿನಲ್ಲಿ ಭಾರತ ದೇಶವನ್ನ ಧರ್ಮಭೂಮಿ, ಕರ್ಮಭೂಮಿ, ಯೋಗ ಭೂಮಿ, ತ್ಯಾಗ ಭೂಮಿ, ತಪೋಭೂಮಿ ಅಂತೇಳಿ ಭಾರತ ದೇಶವನ್ನ ನಾವೆಲ್ಲರೂ ಸಹ ಗೌರವದಿಂದ ಇವತ್ತು ಪೂಜಿಸ್ತಾ ಇದ್ದೇವೆ. ಆತ್ಮೀಯರೇ, ಇವೆಲ್ಲವನ್ನ ತಿಳಿದಿದ್ರೂ ಸಹ ಕೆಲವಾರು ವ್ಯಕ್ತಿಗಳು ನಮ್ಮ ಹಿಂದೂ ಸನಾತನ ಧರ್ಮವನ್ನ ಸರಿಯಾಗಿ ಅರ್ಥ ಮಾಡಿಕೊಳ್ಳದೆ ಸಂಕುಚಿತ ಭಾವನೆಗಳ ಮೂಲಕ ನಮ್ಮ ದೇಶವನ್ನ, ನಮ್ಮ ಸಂಸ್ಕೃತಿಯನ್ನ ಎಲ್ಲೋ ಒಂದು ಕಡೆ ಹೀಯಾಳಿಸುವ ರೀತಿಯಲ್ಲಿಯೋ ಅಥವಾ ಅಪಚಾರ ಮಾಡುವ ರೀತಿಯಲ್ಲಿ ಸಹ ನಡ್ಕೊಳ್ತಾರೆ. ಆದರೆ ನಾವೆಲ್ಲರೂ ಸಹ ಭಾರತೀಯರು, ಅದರಲ್ಲೂ ಸಹ ನಮ್ಮ ಸನಾತನ ಹಿಂದೂ ಸಂಸ್ಕೃತಿಯಲ್ಲಿ ಇರುವಂತವರು ಎಲ್ಲರನ್ನ ಪ್ರೀತಿಸಿದ್ದೇವೆ, ಎಲ್ಲರಿಗೂ ಗೌರವವನ್ನ ಕೊಟ್ಟಿದ್ದೇವೆ. ಯಾವತ್ತೂ ಸಹ ನಾವು ಯಾರನ್ನೂ ಕೀಳಾಗಿ ಕಾಣಲಿಲ್ಲ. ಆದರೆ ಬೇರೆ ಬೇರೆ ಧರ್ಮೀಯರು ಅವರು ಅನೇಕ ರೀತಿಯಲ್ಲಿ ನಮ್ಮ ದೇವತೆಗಳನ್ನ ಹೀಯಾಳಿಸುವಂತಹದ್ದು, ನಮ್ಮ ಧರ್ಮದಲ್ಲಿರುವಂತಹ ಆಚರಣೆಗಳನ್ನ ಅವರು ಅನೇಕ ರೀತಿಯಲ್ಲಿ ಆ ಅಪಚಾರ ಮಾಡುವಂತ ಕೆಲಸವನ್ನು ಮಾಡ್ತಾ ಇರ್ತಾರೆ, ನಡೀತಾ ಇದ್ದಾರೆ. ಅಲ್ಲಿ ನಮ್ಮ ಕರ್ನಾಟಕದಲ್ಲೂ ಸಹ ಸುಮಾರು ನಾಲ್ಕು ಸಾವಿರಕ್ಕೂ ಹೆಚ್ಚಿನ ಕಡೆಗಳಲ್ಲಿ ಹಿಂದೂ ಸಮಾಜೋತ್ಸವ ಆಚರಣೆಗಳು ನಡೀತಾ ಇದ್ದಾವೆ. ಇವೆಲ್ಲವನ್ನ ಮಾಡುವಂತ ಉದ್ದೇಶ ನಮ್ಮ ಧರ್ಮದಲ್ಲಿರುವಂತಹ ಕೆಲವು ಸಂಕುಚಿತ ಭಾವನೆಗಳು, ಸಂಕುಚಿತ ಮನಸ್ಸುಗಳು, ವಿಕೃತ ಮನಸ್ಸುಗಳು, ಅವರನ್ನೇ ನಾವು ಸರಿ ಮಾಡುವಂತ ನಿಟ್ಟಿನಲ್ಲಿ ಒಂದ್ ಕಡೆ ಆದ್ರೆ, ಅನ್ಯ ಧರ್ಮದಲ್ಲಿ ಆಗುವಂತಹ ಅವರಿಂದ ಆಗುವಂತಹ ನಮ್ಮ ಧರ್ಮದ ಮೇಲೆ ಅಕ್ರಮಗಳು ನಡೀತಾ ಇದ್ದಾವಲ್ಲ, ಮತಾಂತರ ಒಂದ್ ಕಡೆ ಆದ್ರೆ ಇನ್ನೊಂದು ಕಡೆ ಏನೆಲ್ಲ ಲವ್ ಜಿಹಾದ್ಗಳಿರ್ಬೋದು ಅಥವಾ ಬೇರೆಲ್ಲ ಏನೆಲ್ಲ ನಡೀತಾ ಇದೆ ನಮ್ಮ ಹೆಣ್ಣು ಮಕ್ಕಳ ಮೇಲೆ, ನಮ್ಮ ತಾಯಂದರ ಮೇಲೆ ಏನೆಲ್ಲ ನಡೀತಾ ಇದೆ ಅಂತವೆಲ್ಲವುಗಳು ನಮ್ಮ ಜನ, ನಮ್ಮ ಯುವ ಸಮೂಹ ನಾವು ಅವುಗಳನ್ನ ಗಟ್ಟಿಯಾಗಿ ನಿಂತು ಎದುರಿಸಬೇಕಾಗ್ತದೆ. ಆ ಮೂಲಕ ನಾವೆಲ್ಲ ಸಹ ನಮ್ಮ ಭಾರತ ಮಾತೆಗೆ ನಾವು ಗೌರವವನ್ನ ಸಲ್ಲಿಸಬೇಕು. ಜನನೀ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ.
ಹೆತ್ತ ತಾಯಿ ಹಾಗೂ ಜನ್ಮ ಜನ್ಮ ಕೊಟ್ಟಂತ ಜನ್ಮಭೂಮಿ ಇವೆರಡೂ ಸ್ವರ್ಗಕ್ಕಿಂತಲೂ ಮಿಗಿಲಾದದ್ದು ಅಂತ ಹೇಳ್ತಾರೆ. ಹಾಗಾಗಿ ನಾವೆಲ್ಲ ಸಹ ಈ ಜನ್ಮಭೂಮಿಗೆ ನಾವು ಗೌರವವನ್ನ ಸಲ್ಲಿಸಬೇಕು. ಹಾಗೆ ನಮ್ಮ ಹೆತ್ತ ತಾಯಿ ತಂದೆಗಳು, ಅದಕ್ಕಾಗಿ ಮಾತೃದೇವೋಭವ, ಪಿತೃದೇವೋಭವ, ಆಚಾರ್ಯ ದೇವೋಭವ ಅಂತ ಹೇಳ್ತಾರೆ. ಹಾಗಾಗಿ ನಾವೆಲ್ಲ ಸಹ ಹೆತ್ತ ತಂದೆ ತಾಯಿಗಳಿಗೆ ಗೌರವವನ್ನ ಸಲ್ಲಿಸಬೇಕು. ಅವರಿಗೆ ಗೌರವವನ್ನ ಸಲ್ಲಿಸುವ ಜೊತೆಯಲ್ಲಿ ಗುರು ಹಿರಿಯರಿಗೆ ಗೌರವ ಸಲ್ಲಿಸಿ ನಡಿಬೇಕು ಅನ್ನುವಂಥದ್ದ ನಮ್ಮ ಹಿರಿಯರು ನಮಗೆ ಕಲಿಸಿಕೊಟ್ಟಿದ್ದಾರೆ. ಹಾಗಾಗಿ ನೀವೆಲ್ಲ ಸಹ ಆ ನಿಟ್ಟಿನಲ್ಲಿ ನಮ್ಮ ಮಕ್ಕಳಿಗೆ ಸರಿದಾರಿಯಲ್ಲಿ ಕರ್ಕೊಂಡು ಹೋಗೋಣ, ಆ ಮೂಲಕ ನಮ್ಮ ಸಂಸ್ಕೃತಿಯನ್ನು ಉಳಿಸಿ ಬೆಳೆಸೋಣ ಅನ್ನುವಂತ ಮಾತನ್ನ ಹೇಳ್ತಾ, ಹಾಗೆ ನಾವೆಲ್ಲರೂ ಸಹ ಒಂದ್ ಕಡೆ ನಿಂತ್ಕೊಂಡ್ರೆ ನಾವೆಲ್ಲರೂ ಕೈಗಳನ್ನ ಪಕ್ಕಗಳಲ್ಲಿ ಕೈ ಚಾಚಿ ನಿಲ್ಲಿಸ್ಕೊಂಡು ನೇರವಾಗಿ ನಿಂತ್ಕೊಂಡ್ರೆ ನಾವು ಭಾರತ ಮಾತೆಯನ್ನ ನೋಡ್ತೇವೆ. ಭಾರತ ಮಾತೆ ಮೇಲುಗಡೆ ನಮ್ಮ ಶಿಖರವನ್ನ ನೋಡಿದಂತೆ ಅಕ್ಕಪಕ್ಕದಲ್ಲಿ ನಾವೇನು ಗುಜರಾತ್ ಇರ್ಬೋದು, ಪಶ್ಚಿಮ ಬಂಗಾಳ ಇರ್ಬೋದು, ಪಾದದಲ್ಲಿ ಕನ್ಯಾಕುಮಾರಿ, ಇವೆಲ್ಲವುಗಳನ್ನ ನಮ್ಮ ದೇಹವೇ ನಾವು ಭಾರತ ಮಾತೆಯನ್ನ ನಾವು ನೋಡುವಂತಹದ್ದು. ಅದಕ್ಕಾಗಿಯೇ ನಾವೆಲ್ಲರೂ ಸಹ ಭಾರತ ಮಾತೆಗೆ ಯಾವತ್ತೂ ಸಹ ಗೌರವವನ್ನ ಸಲ್ಲಿಸಿ ನಡೆಯೋಣ ಅಂತ ಮಾತನ್ನ ಹೇಳಿ, ಯಾರೇ ಆಗಿರಲಿ ನಮ್ಮ ಧರ್ಮದ ಬಗ್ಗೆ ಯಾರಾದ್ರೂ ಅಂತಹ ಅಪಚಾರವನ್ನು ಮಾಡೋದು ಕಂಡ್ರೆ ಅದನ್ನ ನಾವೆಲ್ಲರೂ ಸಹ ಖಂಡಿಸೋಣ. ಹಾಗೆ ಮತಾಂತರ ಮಾಡುವುದನ್ನ ಅವರಿಗೆ ಎಚ್ಚರಿಕೆಯನ್ನ ಕೊಟ್ಟು ನಾವ್ ಯಾವತ್ತೂ ಸುಮ್ಮನೆ ಇರೋದಿಲ್ಲ. ನೀವೇನಾದ್ರೂ ಆ ರೀತಿಯಾಗಿ ಮಾಡಿದ್ದೆ ಆದ್ರೆ ನಾವು ಸಹ ನಿಮ್ಮ ಮೇಲೆ ಹೇಗೆ ಬೇಕೋ ನಾವು ಸಹ ಆ ರೀತಿ ನಡೀಲಿಕ್ಕೆ ಸಾಧ್ಯ ಇದೆ ಅನ್ನೋದನ್ನ ನಾವು ತೋರಿಸ್ಕೊಡ್ಬೇಕಾಗ್ತದೆ, ನಮ್ಮ ಧರ್ಮವನ್ನ ಉಳಿಸ್ಬೇಕಾಗ್ತದೆ ಅನ್ನೋ ಮಾತನ್ನ ಎಲ್ರಿಗೂ ಸಹ ಹೇಳಿ, ಹಾಗೆ ನಿಮ್ಮೆಲ್ರಿಗೂ ಶುಭವನ್ನ ಹಾರೈಸಿ ನಮ್ಮ ನಾಲ್ಕು ಮಾತುಗಳನ್ನ ಮುಕ್ತಾಯಗೊಳಿಸ್ತೇವೆ. ಹರಿ ಓಂ ತತ್ಸತ್.